ಒಟ್ಟಾರೆ ನಿನ್ನೆಯಿಂದ
ಮಾರುತಿ ಬಡಾವಣೆ ಶಕ್ತಿದೇವಿ ಕರುಮಾರಿಯಮ್ಮ ಹಾಗೂ ಮುನೇಶ್ವರ ಸ್ವಾಮಿ ಸೇವಾ ಮಂಡಳಿ ವತಿಯಿಂದ ಇವತ್ತಿನ ಒಂದು ಈ ಕಾರ್ಯಕ್ರಮ ಏನಿದೆ, ಮೊನ್ನೆ ಗುರುವಾರ ಧ್ವಜಾರೋಹಣ ಆಯಿತು ಹಾಗೂ ಶುಕ್ರವಾರ ಮತ್ತೆ ಗುರುವಾರ ಹಾಲಿನ ಕೊಡ ಆಯಿತು. ಸುಮಂಗಲಿ ಪೂಜೆ, ಕನ್ನಿ ಪೂಜೆ ಹಾಗೂ ಗೋಪೂಜೆ ಇವುಗಳೊಂದಿಗೆ ಗುರುವಾರ ಸಮರ್ಪಣೆ ಆಯಿತು. ಇಂದು ಶುಕ್ರವಾರ ಬೆಳಗ್ಗೆ ಹಸಿ ಕರ್ಗ ಬೆಳಗ್ಗೆ 6 ಗಂಟೆಗೆ ಸರಿಯಾಗಿ ಹಸಿ ಕರ್ಗವನ್ನು ನೆರವೇರಿಸಲಾಗಿದೆ ಬಹಳ ವಿಜೃಂಭಣೆಯಿಂದ. ಹಾಗೂ ಈಗ ಸಾಯಂಕಾಲ 7 ಗಂಟೆಗೆ ಸರಿಯಾಗಿ ಅಮ್ಮನವರ ಕರಗ, ಹೂವಿನ ಕರಗ ಬರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಕರ್ಮಾರಿಯಮ್ಮ ಹಾಗೂ ಮುನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಲ್ಲಿ ಸತತವಾಗಿ 25 ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಬಹಳ ವರ್ಷ ವರ್ಷ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತಾದಿಗಳಿಗೆ ಅಮ್ಮನವರು ಕೇಳಿರ್ತಕ್ಕಂಥ ವರನ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರೋ ನಿರೀಕ್ಷೆ ಇದೆ ಸರ್ ಈ ವರ್ಷ?
ನಾವು ತುಂಬಾ ಜನ ಗಣ್ಯ ವ್ಯಕ್ತಿಗಳಿಗೆ ಹೇಳಿದ್ದೀವಿ. ಹಾಗಾಗಿ ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದಂಥ ಅಶ್ವಥ್ ನಾರಾಯಣ್ ಅವರು ಹಾಗೂ ಕಾಂಗ್ರೆಸ್ನ ನಮ್ಮ ಇವರು ಗಿರೀಶ್ ಲಕ್ಕಣ್ಣ ಅವರು ಅವರೆಲ್ಲ ಬರ್ತಾ ಇದ್ದಾರೆ.
ಹಾಗೂ ಮಂಜುನಾಥ್ ರಾಜು ಬಿಜೆಪಿ.
ಮಂಜುನಾಥ್ ಅವರು ಬರ್ತಾರೆ, ಮಂಜುನಾಥ್ ರಾಜ್ ಅವರು ಅವರೆಲ್ಲ ಬರ್ತಾ ಇದ್ದಾರೆ. ನಿನ್ನೆ ಬಂದಿದ್ರು, ಇವತ್ತು ಸಹ ಕರ್ಗ ಹೊರಡೋ ಟೈಮ್ಗೆ ಬರ್ತಾರೆ. ಈ ದೇವಸ್ಥಾನ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ, ನಡೆಯುತ್ತೆ.
ಇನ್ನು ನಾಳೆ.
ಈಗ ನಿನ್ನೆ ಭಕ್ತಾದಿಗಳು ಇದೇ ರೀತಿ ಎಲ್ಲರನ್ನು ಸಹಕರಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಯಾವೆಲ್ಲ ಏರಿಯಾಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾರೆ ಸರ್ ಭಕ್ತಾದಿಗಳು?
ಸರ್, ಏರಿಯಾ ಅಂತ ಹೇಳಕ್ ಹೋದ್ರೆ ತುಂಬಾ ತುಂಬಾ ದೊಡ್ಡದಿದೆ. ಆಲ್ಮೋಸ್ಟ್ ಬೆಂಗಳೂರು ಎಲ್ಲಾ ಕಡೆಯಿಂದನೂ ಬರ್ತಾರೆ. ಮತ್ತೆ ಹೊರದೇಶದಿಂದ ಎಲ್ಲ ಬಂದಿದ್ದಾರೆ ಈ ಕಾರ್ಯಕ್ರಮ ನೋಡಕ್ಕೆ. ಮತ್ತೆ ತುಂಬಾ ಜನ ಮಲ್ಲೇಶ್ವರಂ ಇಂದ ಹಿಡಿದು ಯಶವಂತಪುರ, ರಾಜಾಜಿನಗರ, ವಿಜಯನಗರ ಹಾಗೂ ಶಿವಾಜಿನಗರ ಕಡೆಯಿಂದ ಎಲ್ಲ ಬರ್ತಾರೆ. ಇಲ್ಲಿ ಮುನೇಶ್ವರ ವಿಶೇಷ ಪೂಜೆ ನಡೆಯುತ್ತೆ ಹಾಗೂ ಶಕ್ತಿ ಕರ್ಮಾರಿಯಮ್ಮನವ್ರದ್ದು ವಿಶೇಷವಾಗಿ ನಡೆಯುತ್ತೆ. ಈ ಮೂಲಕವಾಗಿ
ಬನ್ನಿ ನಿಂತ್ಕೊಳ್ಳಿ, ಬನ್ನಿ.
ಹೇಳಿದ್ರು ಕೇಳಬೇಕು. ಇವರು ಈ ದೇವಸ್ಥಾನದ ಮುಖ್ಯಸ್ಥರು ಸೊ ಹಾಗಾಗಿ ಈ ದೇವಸ್ಥಾನದಲ್ಲಿ ಎಲ್ಲ ರೀತಿ ಕಾರ್ಯಕ್ರಮಗಳನ್ನು ತುಂಬಾ ಭಾಗವಹಿಸ್ತಾರೆ, ತುಂಬಾ ದಾನ ಧರ್ಮಗಳನ್ನೆಲ್ಲ ಮಾಡ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಕಮಿಟಿ ಅಂತ 16 ಜನ ಇದ್ದಾರೆ, ಅದರಲ್ಲಿ ಇವರು ಒಬ್ಬರಾಗಿದ್ದಾರೆ. ಎಲ್ಲ ದೇವಸ್ಥಾನದಲ್ಲೂ ನಡೆದಾಗೆ ಈ ದೇವಸ್ಥಾನದಲ್ಲೂ ಎಲ್ಲ ಕಮಿಟಿಯವರು ಸಹ ತುಂಬಾ ಚೆನ್ನಾಗಿ ಸಹಕಾರ ಮಾಡಿ ಈ ಪ್ರೋಗ್ರಾಮ್ನ ಚೆನ್ನಾಗಿ ನಡೆಸ್ಕೊಡಕ್ಕೆ ಸಹಕಾರ ಮಾಡ್ತಾರೆ. ಅದೇ ರೀತಿ ನಾನು ನಮ್ಮ ಶಿಷ್ಯ 25 ವರ್ಷದಿಂದ ಈ ಸೇವೆನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಮಹಿಳಾ ಮಂಡಳಿಯವರು ನಮ್ಮ ಜೊತೆ ಸಹಕಾರ ಮಾಡ್ತಾರೆ. ಸೊ ಎಲ್ಲರೂ ದೇವಸ್ಥಾನದಲ್ಲಿ ತುಂಬಾ ವಿಶೇಷವಾಗಿ ಕಾರ್ಯಕ್ರಮನ ನಡೆಸ್ತೀವಿ.
ಈ ದೇವಸ್ಥಾನದಲ್ಲಿ ಏನ್ ವಿಶೇಷತೆ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ? ಕೆಲವೊಂದು ದೇವಸ್ಥಾನಗಳಲ್ಲಿ ಮದುವೆ ಆಗುತ್ತೆ ಅಂತ ಇದೆ, ಆ ಒಂದು ವಿಶೇಷತೆ ಏನಾನ ಇದ್ರೆ ಹಂಚ್ಕೊಳ್ಳಿ.
ಶ್ರೀ ಮುನೇಶ್ವರ ಸ್ವಾಮಿ ಸೇವಾ ಮಂಡಳಿಯ ವತಿಯಿಂದ ಗಾಯತ್ರಿ ನಗರದ ಗ್ರಾಮ ದೇವತೆಯಾದ ಶ್ರೀ ಶಕ್ತಿದೇವಿ ಕರುಮಾರಿಯಮ್ಮನವರ 43ನೇ ವರ್ಷದ ಕರಗ ಮಹೋತ್ಸವವನ್ನು ಹಾಗೂ ಶ್ರೀ ಮುನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಅವರ ಆಸೆಗಳು, ಆಕಾಂಕ್ಷೆಗಳು, ದುಗುಡ ದುಮ್ಮಾನಗಳನ್ನು ನೀಗಿಸುವಲ್ಲಿ ಶ್ರೀ ಶಕ್ತಿದೇವಿ ಕರುಮಾರಿಯಮ್ಮ ಹಾಗೂ ಶ್ರೀ ಮುನೇಶ್ವರ ಸ್ವಾಮಿಯು ಶ್ರಮಿಸುತ್ತಾ ಬಂದಿದ್ದಾರೆ. ಆದ ಕಾರಣ ಇಲ್ಲಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತನುಮನ ಧರ್ಮವನ್ನು ಅರ್ಪಿಸುತ್ತಿದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಮಹಿಮೆ ಏನೆಂದರೆ, ಇಲ್ಲಿಗೆ ಬರುವಂತ ಭಕ್ತಾದಿಗಳ ಯಾವುದೇ ದುಃಖ ದುಮ್ಮಾನಗಳು ಇದ್ದರೂ ಸಹ ಆ ಶಕ್ತಿದೇವಿ ಕರುಮಾರಿಯಮ್ಮ ಹಾಗೂ ಶ್ರೀ ಮುನೇಶ್ವರ ಸ್ವಾಮಿಯ ಕ್ಷಣಾರ್ಧದಲ್ಲಿ ನಿವಾರಣೆಯನ್ನು ಮಾಡಿ ಹೆಚ್ಚಿನ ಸಂಖ್ಯೆಯನ್ನು ಭಕ್ತಾದಿಗಳು ಬರುವಂತೆ ಮಾಡುತ್ತಿದ್ದಾರೆ.
ಆಡಳಿತ ಮಂಡಳಿ ಯಾವ ರೀತಿ ನೆರವು ಸಹಕಾರ ನೀಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಆಡಳಿತ ಮಂಡಳಿ?
ನಮ್ಮ ಆಡಳಿತ ಮಂಡಳಿ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಹೇಳಪ್ಪ ನೀನು ಅದ್ರ ಬಗ್ಗೆ.
ಸರ್,
ಈ ಸಂಸ್ಥೆ ಆಡಳಿತ ಮಂಡಳಿಯವರ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲು ತುಂಬಾ 200 ವರ್ಷ ಹಳೇದು ಈ ಮುನೀಶ್ವರನ ದೇವಸ್ಥಾನ. ಆಗ ತುಂಬಾ ಹಿರಿಯರೆಲ್ಲ ನಡೆಸ್ಕೊಂಡು ಬಂದಿದ್ರು. ಈಗ ಇತ್ತೀಚಿನ ಜನಗಳಲ್ಲಿ, ಇತ್ತೀಚಿನ ಜನರೇಷನ್ಗೆ ಈ ದೇವಸ್ಥಾನನ ಬಿಟ್ಕೊಟ್ಟಿದ್ದಾರೆ. ಅವರು ಈ ದೇವಸ್ಥಾನನ ತುಂಬಾ ವಿಜೃಂಭಣೆಯಿಂದ ನಡೆಸಕ್ಕೆ ತುಂಬಾ ನಮ್ಗೆಲ್ಲ ಸಹಕಾರಿಯಾಗಿದ್ದಾರೆ. ತುಂಬಾ ಚೆನ್ನಾಗಿ ನಡೆಸ್ತಾರೆ, ಅಭಿವೃದ್ಧಿಯಿಂದ ಮಾಡ್ತಾ ಇದ್ದಾರೆ.
ಧನ್ಯವಾದ ಹೇಳ್ಬೇಕು ಅವ್ರಿಗೆ.
ತುಂಬಾ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮನ ಸ್ಥಳೀಯರು ಎಲ್ಲ ಮಹಿಳೆಯರು ಬಂದು ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ.
ಇದು ದೇವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕಷ್ಟ ಅಂತ ಬಂದವ್ರಿಗೆ ಆ ಅಮ್ಮ ಯಾವತ್ತು ಅಮ್ಮ ನಾನು ಇದೀನಿ ನಮ್ಮ ಮಕ್ಳೇ ಅಂತಾಳೆ. ಇಂಥ ಎಷ್ಟೋ ಜನಕ್ಕೆ ಮದ್ವೆ ಆಗದವ್ರಿಗೆ ಮದ್ವೆ ಆಗಿದೆ, ಮಕ್ಳಾಗಿದವ್ರಿಗೆ ಮಕ್ಳಾಗಿದೆ, ಆರೋಗ್ಯ ಸರಿ ಇಲ್ದವ್ರಿಗೆ ಆರೋಗ್ಯ ಸರಿ. ಇದು ನಾವು ಅನುಭವದಲ್ಲಿ ಹೇಳ್ತಾ ಇದೀವಿ. ನಾನು ಇಲ್ಲಿ ಹುಟ್ಟಿದಾಗಿಂದ ಇಲ್ಲೇ ಇರೋದು, ಹುಟ್ಟಿ ಬೆಳೆದಿದ್ದು ಇದೇ ಜಾಗ. ಒಂದಿನಾನು ದೇವಸ್ಥಾನ ಬರ್ದೇ ನಾನು ಇರಲ್ಲ, ನನ್ನ ಕೈಲಿ ಇರಕ್ ಆಗಲ್ಲ. ಎಲ್ಲ ನೆರವೇರಿಸ್ತಾಳೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನ ದರ್ಶನ ಪಡೆದು ಅವ್ರ ಕಷ್ಟಗಳನ್ನ ತೀರ್ಸ್ಕೊಳ್ಳಿ.
ಏನ್ ಒಳ್ಳೇದಾಗಿದೆ?
ಈ ದೇವಸ್ಥಾನಕ್ಕೆ ಬಂದು?
ಈ ದೇವಸ್ಥಾನಕ್ಕೆ ಬಂದು ಶಕ್ತಿ ಕರುಮಾರಿಯಮ್ಮ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ. ನಮಗೆ ಏನೇನು ನಾವು ಕೋರಿಕೆಗಳು ಕೋರ್ಕೊಂಡಿದ್ವು ಅದನ್ನೆಲ್ಲನೂ ಆ ಅಮ್ಮ ತೀರಿಸಿದ್ದಾರೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇವಾಗ ವರ್ಷ ವರ್ಷ ನಾವು ದೂರ ಹೋಗಿದ್ದೀವಿ ಇವಾಗ, ಆದ್ರೂ ನಾವು ವರ್ಷ ವರ್ಷ ಇಲ್ಲಿಗೆ ಬಂದೇ ಬರ್ತೀವಿ. ಈ ಅಮ್ಮಂದು ಜಾತ್ರೆ ಮಹೋತ್ಸವ ಎಲ್ಲ ಕರ್ಗ ಎಲ್ಲ ನೋಡ್ಕೊಂಡು ಹೋಗ್ತೀವಿ. ಮತ್ತೆ ವರ್ಷ ವರ್ಷ ವಾರ್ಷಿಕೋತ್ಸವ ನಡೀತದೆ, ಆವಾಗೂ ಸಹ ಬರ್ತೀವಿ. ನಾವೆಲ್ಲ ಇದ್ರೂ ಇಲ್ಲಿಗೆ ಬಂದು ಹೋಗ್ತಾ ಇರ್ತೀವಿ.
ಗಾಯತ್ರಿ ನಗರದ.